ಇದೇನು ವಿಡಿಯೋಪ್ಪ ಅಂದ್ರೆ ಮಾನ್ಯ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ ರೀ ರಾತ್ರಿ. ಹಂಗೇನು ಭಾಳ ಗದ್ಲಿದ್ರಿಕಿಲ್ಲ ಬಿಡ್ ಕರೆ ರೀ. ಅಂದರೂ ಮಂದಿ ಭಾಳ ಬಂದಿತ್ತು ಬಿಡ್ರಿ. ವಿಡಿಯೋ ಮಾಡೋಕ್ಕಾಗತ್ತಾಗೈತ್ರಿ, ಆ ಕಡೆ ಈ ಕಡೆ ಮೊಬೈಲ್ ಅಳಗಾಡ್ಸತ್ತೀನಿ ರೀ. ಅಂದ್ರೂ ಗುಡಿ ಭಾಳ ದೊಡ್ಡದಾಗೈತ್ರಿ. ಈಗ ನೆಸಕ್ನ್ಯಾಗ ಪೂಜೆಗೆ ಹೋಗಿದ್ದೀವಿ ರೀ. ಮಂದೆಲ್ಲ ಹೆಂಗೆ ನಿಂತೈತಿ ನೋಡ್ರಿ ತಂಡ್ಯಾಗ. ಹಂಗೆ ಚಾ ಮಾರೋರು ಅಲ್ಲೇ ಬಂದಿರ್ತಾರೆ ರೀ. ಹಂಗೆ ಚಾ ಮಾರ್ಕೋತ ಬಂದಾರ ನೋಡ್ರಿ. ಮಂದಿ ಭಾಳ ಬಂದು ನಿಂತಿತ್ತು ರೀ. ಅಂದ್ರೂ ಹರ್ಯಾಗ 8:30 ಮಟ ಪೂಜಾರಿಗಳು ಬಾಗಲ ತೆಗಿಲಿಲ್ಲ ರೀ. ಇಲ್ಲೆಲ್ಲ ಜಳಕಕ್ಕೆ ಬಂದಿದ್ರಿ. ಗುಡಿ ಹಿಂಗೈತಿ ನೋಡ್ರಿ. ಇದ ಗುಡಿ ಮನಗಂಡೈತಿ ಬಿಡ್ರಿ. ನಾವು ರಾತ್ರಿ ಹೋಗಿದ್ವಿ ರೀ. ನೋಡ್ರಿ ಗುಡಿ ಮಂದಿ ಎಲ್ಲ ಹೆಂಗೆ ಮನ್ಕೊಂಡಾರ್ರಿ ಗುಡಿ ಮುಂದ. ಇದ ನಾವು ಹೋಗಿದ್ವಿ ರೀ ಅಲ್ಲಿ ರೂಮ್, ಇದ ರೂಮ್ ಒಳಗಿದ್ವಿ ರೀ. ವಸ್ತಿಗೆ ಹೋಗಿದ್ವಿ ರೀ. ಈ ವಿಡಿಯೋ ಏನಾದ್ರ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡಿರಿ.